ಬುಲಕ್ ಕಾರ್ಟ್, ಎತ್ತಿನ ಗಾಡೀಲಿ ಹೋಗ್ತಾ ಇದ್ರು. ನಡೆಯೋದಕ್ಕಿಂತ ಬ- ಎತ್ತಿನ ಗಾಡೀಲಿ ಹೋದ್ರೆ ಸ್ವಲ್ಪ ಸಮಯ ಉಳಿಯುತ್ತೆ ಅಂತ. ಆಮೇಲೆ ಮೊಪೆಡ್ ಬಂತು, ಯಾಕೆ? ಇನ್ನೂ ಸ್ವಲ್ಪ ಸಮಯ ಉಳಿಯುತ್ತೆ ಅಂತ. ಈಗ ಕಾರ್ ಬಂದಿದೆ, ಏನಕ್ಕೆ? ಹೆಚ್ಚಿನ ಸಮಯ ಉಳಿಸೋದಕ್ಕೆ. ಏರೋಪ್ಲೇನು ಬಂತು, ಇನ್ನೂ ಹೆಚ್ಚಿನ ಸಮಯ ಉಳಿಸೋದಕ್ಕೆ. ಸೊ ಎಲ್ಲರ ಹತ್ರ ತುಂಬ ಸಮಯ ಇದೆ ಅಲ್ವಾ? ಇಷ್ಟೊಂದು ಉಳಿಸಿದೀವಲ್ಲ, ಇದೆಯಾ? ಇಲ್ಲ. ಈಗ ನಿಮ್ಮಲ್ಲಿ ಎಷ್ಟು ಸಮಯ ಇಲ್ಲ ಅಂದ್ರೆ, ಮೂರು ಗಂಟೆ ಮೂವಿ ನೋಡೋ ಪೇಷನ್ಸ್ ಹೊಟ್ಟೋಗಿದೆ. ಮೂರೇ ಮೂರು ಸೆಕೆಂಡ್ ನೋಡೋ ರೀಲ್ ಬಂದಿದೆ ಅಲ್ವಾ? ನೀವು ಯಾವಾಗ ಡಿಸೈಡ್ ಮಾಡ್ತೀರಾ ಅಂದ್ರೆ, ಮೂರು ಗಂಟೆ ಮೂವಿ ನೋಡಿದ ಮೇಲೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಮೂರು ಸೆಕೆಂಡಲ್ಲೇ ಹೇಳ್ತಾರೆ ಇದು ಚೆನ್ನಾಗಿದೆ ಇಲ್ಲ ಅಂತ. Because you are hurry, you are scrolling down. So so ಆ ಪೇಷನ್ಸ್ನ ಡೆವಲಪ್ ಮಾಡ್ಕೋಬೇಕು ಅಂದರೆ ಈ ಥರ ಸೇವಾ ಕಾರ್ಯಕ್ರಮಗಳು ತುಂಬ ಇಂಪಾರ್ಟೆಂಟು. ಇವತ್ತಿನ ಸೇವಾ ಕಾರ್ಯಕ್ರಮಕ್ಕೆ ಸುಮಾರು ಜನ ದಾನಿಗಳಿದ್ದಾರೆ. ಅವ್ರು ಯಾರು ಇವತ್ತು ಕಾಣ್ತಾ ಇಲ್ಲ ನಮ್ಮ ಮುಂದೆ. ಅವ್ರ ಹಿಂದೆ ಇದ್ದು, ಗುರುಜಿ ನೀವೇನು ಮಾಡ್ತೀರೋ ನಮಗೆ ಭರವಸೆ ಇದೆ, ನೀವು ಮುಂದಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ನಮ್ಮ ಇಪ್ಪತ್ತು ವರ್ಷಗಳಿಂದ ನನಗೆ ಪರಿಚಯ ಕೈಲಾಶ್ ಮುತ್ತ ಅವರು ದುಬೈಯಲ್ಲಿ. ಸೊ ಅವರು ಆಕಸ್ಮಿಕವಾಗಿ ಬೆಂಗಳೂರಿಗೆ ಬಂದರು. ಅವರು ಜೈನ್ ಸೇವಾ ಮಿಷನ್ ಅಂತ ನೂರಾರು ಕೋಟಿಗಳ ಒಂದು ದಾನ ಮಾಡುವಂತಹ ಒಂದು ಸಂಸ್ಥೆ ಅದು ದುಬೈಯಲ್ಲಿ. ಒಂದು ಎರಡು ಅಲ್ಲ, ನೂರಾರು ಕೋಟಿ. ಆ, ಅಲ್ಲಿ ಅವರು ತಬ್ರೀದ್ ಅನ್ನೋ ಒಂದು ದೊಡ್ಡ ಒಂದು ಪವರ್ ಸಪ್ಲೈ ಅದೇ ಡೈರೆಕ್ಟರ್ ಅವರು. ಅವ್ರು ನೋಡ್ಲಿಕ್ಕೆ ತುಂಬಾ ಸಿಂಪಲ್ ಆಗಿರ್ತಾರೆ. ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ದುಬೈಯಲ್ಲಿ ಎರಡು ಮೂರು ದಿವಸ ವೆಯ್ಟ್ ಮಾಡ್ತಾರೆ ಜನ. ಯಾಕೆಂದ್ರೆ ಅವರು he is one of the director a children center called Empower ಅಂತ. ಸೊ ಅಂತಹವ್ರು ಇವತ್ತು ನಾನು ನಿನ್ನೆ ಅವ್ರಿಗೆ ಕರೆದೆ, ಬನ್ನಿ ಅಂದರೆ ಪಾಪ ತುಂಬ ಪ್ರೀತಿಯಿಂದ ಬಂದರು ಇವತ್ತಿನ ಕಾರ್ಯಕ್ರಮಕ್ಕೆ. ಅವ್ರಿಗೆ ಕನ್ನಡ ಬರೋದಿಲ್ಲ, ಆದರೆ ಹೃದಯದಲ್ಲಿ ಯಾವಾಗಲೂ ಸ್ಪಂದಿಸ್ತಾ ಇರ್ತಾರೆ. ಸೊ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಸೊ ಇವತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಮತ್ತೆ ನಮ್ಮ ಹೆಚ್ ಎಂ ಅವರು, ಸ್ಕೂಲಿನ ಟೀಚರ್ಸು, ಸ್ಟಾಫ್ ಎಲ್ಲರೂ ತುಂಬ ಸಹಾಯ ಮಾಡಿದ್ದಾರೆ. ನಾನು ಒಂದು ಗಮನಿಸ್ತಾ ಇದ್ದೆ, ಅವರು ವೇದಿಕೆಯಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರೂ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಎಲ್ಲರೂ ನಾರ್ಮಲ್ ಚಪ್ಪಾಳೆ ಹೊಡಿತಾ ಇದ್ರಿ. ಬಟ್ ಊಟ ಕೊಟ್ಟರು ಕೃಷ್ಣಮೂರ್ತಿ ಅವ್ರು ಮಾತ್ರ ನಗನಗದ ಚಪ್ಪಾಳೆ ಹೊಡಿತಾ ಇದ್ರು. ಈ ಮಕ್ಕಳೆಲ್ಲ ನೋಡಿದೆ ತುಂಬ ಜೋರಾಗಿ. ಆವಾಗ ಅನ್ನಿಸ್ತು, "ಹೋ, ಊಟ ಕೊಡೋರು ಕೂಡ ಇಂಪಾರ್ಟೆಂಟ್ ಅಪ್ಪ, ಬರೀ ಜ್ಞಾನ ಕೊಡೋರು ಮಾತ್ರನೇ ಅಲ್ಲ ಅಂತ. ಸೊ ನಿಮ್ಮ ಮನಸ್ಸಲ್ಲಿ ಯಾವಾಗ್ಲೂ ನೀವು ಬೆಳೀತಾ ಬೆಳೀತಾ ಏನು ಮಾಡಬೇಕು? ಇನ್ನಷ್ಟು ಸೇವೆ ಮಾಡಬೇಕು. ಇವತ್ತು ನಿಮಗೇನು ಸಿಕ್ಕಿದೆ, ಯಾರೋ ಸೇವೆ ಕೊಟ್ಟಿರೋದು. ಸೊ ನೀವೇನು ಮಾಡಬೇಕು? ಅದಕ್ಕೆ ನಿಂತ್ಕೋಬೇಕು ಅಂತ. ಅದೊಂದೇ ನನ್ನ ಒಂದು ಸಂಕಲ್ಪ, ನನ್ನ ಒಂದು ಆಸೆ. ನಮ್ಮ ಧ್ಯಾನಿಗಳೆಲ್ಲ ಬಂದಿದ್ದಾರೆ ಶ್ರೀನಿವಾಸಪುರದಿಂದ ಮತ್ತು ಚಿಂತಾಮಣಿಯಿಂದ, ಮುಳಬಾಗ್ಲಿಂದ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, Doctor Vivekananda is here, to thank him and Doctor Rajashekhar ಅವರು ಕೂಡ ನಾನು thank you ಹೇಳ್ತಾ, once again God bless you all. Jai Hind, Jai Bharat.
ಕೂತ್ಕೊಳ್ಳೋ, ಸುಮ್ಮನೆ ಸುಮ್ಮನೆ ಕೂತ್ಕೊಳ್ಳೋ, ಶೋ ಮಾಡು.
ಸೈಕಲ್ ಬೈಸಿಕಲ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಪ್ರಮುಖರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಸುಂದರ ಕಾರ್ಯಕ್ರಮವು ನೆನಪಿನ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯಲಿ. ನಿಮ್ಮೆಲ್ಲರ ಸಹಕಾರಕ್ಕೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.